ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಗ್ಯಾರಂಟಿ ಯೋಜನೆಗಳ ಹಣ ಒಂದೇ ದಿನ 10,000 ಖಾತೆಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಇದೊಂದು ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಅನ್ನ ಮಹಿಳೆಯರಿಗೆ ಕೊಟ್ಟಿದೆ. ಅದರ ಜೊತೆಗೆ ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ ಉಚಿತ gruhalakshmi Yojana ಹಣ ಕೂಡ ಇನ್ನೂ ಕೂಡ ಜಮಾ ಆಗಿಲ್ಲ. ದಿನಕ್ಕೊಂದು ರೂಲ್ಸ್ ಗಳನ್ನ ಚೇಂಜ್ ಮಾಡ್ಕೊಂತಾ ಇದೆ ಸರ್ಕಾರ ಅಂತ ಸಾಕಷ್ಟು ಜನರು ಮಹಿಳೆಯರು ಕೂಡ ಇದ್ರ ಬಗ್ಗೆ ಸಾಕಷ್ಟು ವಿರೋಧವನ್ನ ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಮುಂಬರುವ ಎಲೆಕ್ಷನ್ಗಳಲ್ಲಿ ನಾವೆಲ್ಲಿ ವೋಟ್ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸಾಕಷ್ಟು ವಾದ ವಿವಾದಗಳು ಕೂಡ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇದರ ಜೊತೆಗೆ ವಿರೋಧ ಪಕ್ಷ ನಾಯಕರು ಕೂಡ ಟೀಕೆ ಟಿಪ್ಪಣಿಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಒಂದೇ ದಿನ ಗ್ಯಾರಂಟಿ ಯೋಜನೆಗಳ ಹಣವನ್ನ 10,000 ಪ್ರತಿಯೊಬ್ಬರಿಗೂ ಕೂಡ ಬಿಡುಗಡೆ ಮಾಡಿದೆ. ಸೊ ಈ ಭರ್ಜರಿ ಗುಡ್ ನ್ಯೂಸ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾವ ಗ್ಯಾರಂಟಿ ಯೋಜನೆ ಹಣ ಬಿಡುಗಡೆ ಆಯ್ತು, ಹಾಗೇನೆ ಹಣ ಬರ್ದೇ ಇದ್ದವರಿಗೆ ಯಾವಾಗ ಜಮಾ ಆಗತ್ತೆ ಅನ್ನೋದು ಕೂಡ ಕಂಪ್ಲೀಟ್ ಆಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ, ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಹಾಗೇನೆ ನನ್ನ ಚಾನಲ್ನ ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ ಪ್ರೋತ್ಸಾಹಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಂತೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಕ್ಲಾರಿಫೈ ಮಾಡ್ಬಿಡ್ತೀನಿ ನಿಮ್ಗೆ. ಸೊ ಯಾವ ಯೋಜನೆಯ ಹಣ ಬಿಡುಗಡೆ ಆಗಿದೆ 10,000 ಅನ್ನೋದನ್ನ, ಯಾಕಂದ್ರೆ ಸಾಕಷ್ಟು ಜನರಿಗೆ ಗೊಂದಲಗಳು ಕೂಡ ಇದೆ. ನೀವು ನೋಡ್ಬೋದು, ನಿನ್ನೆ ಮತ್ತೆ ಮೊನ್ನೆ ಇವತ್ತು ಕೂಡ 11ನೇ ಕಂತಿನ annabhaagyayojane ಹಣ ಬಿಡುಗಡೆ ಆಗಿದೆ. ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ annabhaagyayojane ಹಣ ಬಿಡುಗಡೆ ಆಗಿದೆ. ಸೊ ನೋಡ್ಬೋದು ನೀವು, 4 ಜನ ಇದ್ರೆ 670 ರೂಪಾಯಿ ತರ ಜಮಾ ಆಗತ್ತೆ. ಹಾಗೆ 5 ಜನ ಇದ್ರೆ 850 ರೂಪಾಯಿ ತರ ಜಮಾ ಆಗತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದಾರೋ ಅದರ ಪ್ರಕಾರವಾಗಿ annabhaagyayojane ಹಣ ಜಮಾ ಆಗತ್ತೆ. ಹಾಗಾದ್ರೆ ಇಲ್ಲಿ 450 850 ರೂಪಾಯಿಂದ 10,000 ಹೇಗ್ ಜಮಾ ಆಯ್ತು ಅಂತ ನೀವು ಕೇಳ್ಬೋದು. ಇದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ ಸ್ನೇಹಿತರೆ, ತುಂಬಾ ಜನಕ್ಕೆ ಯುವ ನಿಧಿ ಯೋಜನೆ ಹಣವು ಕೂಡ 3 ಮಂತ್ಸ್ ಇಂದ 2 ಮಂತ್ಸ್ ಇಂದ ಇನ್ನೂ ಕೂಡ ಹಣ ಯಾರಿಗೂ ಕೂಡ ಬಿಡುಗಡೆ ಆಗಿಲ್ಲ ಅನ್ನೋದು ಗೊತ್ತಿರುವಂತ ವಿಚಾರ. ಸೊ ಎಷ್ಟೋ ಜನರಿಗೆ ಯುವ ನಿಧಿ ಯೋಜನೆ, ಯಾರೆಲ್ಲ ಡಿಗ್ರಿ ಹೋಲ್ಡರ್ಸ್ ಡಿಗ್ರಿಯನ್ನ ಮುಗಿಸಿ ಮನೇಲಿ ಇರ್ತಾರಲ್ಲ ಅವರೆಲ್ಲ ಯುವ ನಿಧಿ ಯೋಜನೆಗೆ ಕೂಡ ಅರ್ಜಿಯನ್ನ ಹಾಕಿದ್ರು. ಸೊ 3 ಮಂತ್ಸ್ ಇಂದ ಕೂಡ ಅವರಿಗೆ ಪೆಂಡಿಂಗ್ ಇತ್ತು ಹಣ. ಇದರಿಂದ 3 ಮಂತ್ಸ್ ಪೆಂಡಿಂಗ್ ಇದ್ರೆ ಅವರಿಗೆ 9,000 ಸಿಗುತ್ತೆ. ಹಾಗೆ 2 ತಿಂಗಳ ಹಣ ಪೆಂಡಿಂಗ್ ಇದ್ರೆ 6,000 ಸಿಗುತ್ತೆ. ಹಾಗೆ ಒಂದು ಕಂತಿನ ಹಣ ಪೆಂಡಿಂಗ್ ಇದ್ರೆ 3,000 ಸಿಗತ್ತೆ. ಒಂದೇ ದಿನ ಸರ್ಕಾರ ಏನ್ ಮಾಡಿದೆ ಅಂದ್ರೆ 3 ಮಂತ್ಸ್ ಇಂದು ಪೆಂಡಿಂಗ್ ಇದ್ರೆ 9,000 ಹಣವನ್ನ ಜಮಾ ಮಾಡಿದೆ. ಹಾಗೆ 2 ಕಂತಿನ ಹಣ ಪೆಂಡಿಂಗ್ ಇದ್ರೆ 6,000 ಜಮಾ ಮಾಡಿದೆ. ಹಾಗೆ ಒಂದು ಕಂತಿನ ಹಣ ಪೆಂಡಿಂಗ್ ಇದ್ರೆ 3,000 ಹಣ ಜಮಾ ಮಾಡಿದೆ. ಒಂದೇ ದಿನ ಖಾತೆಗಳಿಗೆ 10,000 ಹಣ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಸಾಕಷ್ಟು ಜನರ ಖಾತೆಗೆ 10,000 ಒಂದೇ ದಿನ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಸ್ನೇಹಿತರೆ. ಹಾಗಾದ್ರೆ ಈ ಗ್ಯಾರಂಟಿಗಳೆಲ್ಲ ಕ್ಲೋಸ್ ಆಗತ್ತೆ ಅಂತ ತುಂಬಾ ಜನ ಅನ್ಕೊಂಡಿದ್ರಿ. ಯಾಕಂದ್ರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ದೇ ಇರೋ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಬಿಜೆಪಿ ಸರ್ಕಾರ ಬಂದಿದೆ. ಹಾಗಾಗಿ ಗೃಹಲಕ್ಷ್ಮಿ ಇರ್ಬೋದು, annabhaagyayojane ಇರ್ಬೋದು, ಇನ್ನು ಮುಂದಿನ ದಿನಗಳಲ್ಲಿ ಉಚಿತ ಬಸ್ ಪ್ರಯಾಣವನ್ನು ಕೂಡ ಈ ರಾಜ್ಯ ಸರ್ಕಾರ ಕ್ಯಾನ್ಸಲ್ ಮಾಡುತ್ತೆ. ಆ ಒಂದು ಕಾರಣಕ್ಕೋಸ್ಕರ gruhalakshmi Yojana ಹಣವನ್ನ ಇನ್ನೂ ಕೂಡ ಹಾಕಿಲ್ಲ ಅಂತ ಹೇಳಿ ಕೆಲವೊಂದಿಷ್ಟು ಕಡೆಯಲ್ಲಿ ಟೀಕೆಗಳು ಕೂಡ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಆದ್ರೆ ರಾಜ್ಯ ಸರ್ಕಾರ ಇದಕ್ಕೆಲ್ಲ ಬ್ರೇಕ್ ಅನ್ನ ಹಾಕಿ ಈಗಾಗಲೇ annabhaagyayojane ಹಣವನ್ನು ಕೂಡ ಬಿಡುಗಡೆ ಮಾಡಿದೆ ಸ್ನೇಹಿತರೆ. ಅದರ ಜೊತೆಗೆ ಯುವ ನಿಧಿ ಯೋಜನೆ ಹಣವನ್ನು ಕೂಡ ಬಿಡುಗಡೆ ಮಾಡಿದೆ. ಯಾರೆಲ್ಲ ಇಲ್ಲಿ ಯುವ ನಿಧಿ ಮತ್ತೆ annabhaagyayojane ಹಣವನ್ನ ಪಡ್ಕೊಂಡಿದ್ದೀರಾ, ನಿನ್ನೆ ಆಗಿರ್ಬೋದು, ಇವತ್ತಾಗಿರ್ಬೋದು, ಮೊನ್ನೆ ಆಗಿರ್ಬೋದು, ತುಂಬಾ ಜನ ನಂಗೆ ಕಮೆಂಟ್ ಕೂಡ ಮಾಡಿದ್ರಿ. ಇವತ್ತು ಕೂಡ ಪಡ್ಕೊಂಡವರು ತುಂಬಾ ಜನ ಇದ್ದಾರೆ. ನಿಮ್ಗೇನಾದ್ರು ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ತುಂಬಾ ಜನಕ್ಕೆ ಇದ್ರ ಬಗ್ಗೆ ನಂಬಿಕೆನೇ ಇರಲ್ಲ. ಯಾಕಂದ್ರೆ ಹೇಗಿದ್ರು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿಲ್ಲ, ಹಾಗಾಗಿ ಯೋಜನೆಗಳನ್ನೆಲ್ಲ ಸ್ಟಾಪ್ ಮಾಡ್ತಾ ಇದೆ, annabhaagyayojane ಹಣವೂ ಕೂಡ ನಮಗ್ ಬರಲ್ಲ ಅಂತ ಒಂದು ಡೌಟ್ ಅನ್ನ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಜನರು ಮಾತಾಡುವ ರೀತಿ ಅಂತದ್ದಾದಾಗ ಜನರಿಗೂ ಕೂಡ ನಂಬಿಕೆ ಹೊರಟೋಗುತ್ತೆ. annabhaagyayojane ಹಣ ಬಂದಿದೆಯೋ ಇಲ್ಲ ಅನ್ನೋದು ಒಂದು ಡೌಟ್ ಕೂಡ ಇರುತ್ತೆ. ದಯವಿಟ್ಟು ನಿಮ್ಗೇನಾದ್ರೂ ಬಂದಿದ್ರೆ annabhaagyayojane ಹಣ ಬಂದಿದೆ ಅಂತ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ತುಂಬಾ ಜನಕ್ಕೆ ಬಂದಿದೆ. ಹಾಗೇನೆ ಯುವ ನಿಧಿ ಯೋಜನೆ ಹಣವನ್ನ ಪಡ್ಕೊಂತಿದ್ರೆ ಖಂಡಿತ ಬಂದಿದೆ ಅಂತ ಕಮೆಂಟ್ ಮಾಡಿ. ಒಂದೇ ದಿನ 10,000 ಹಣವನ್ನ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಈ ಯುವ ನಿಧಿ ಮತ್ತೆ annabhaagyayojane ಹಣವನ್ನ ಬಿಡುಗಡೆ ಮಾಡಿದ್ಮೇಲೆ ಕಾಂಗ್ರೆಸ್ಸಿನ ಮೊದಲನೆಯ ದೊಡ್ಡ ಗ್ಯಾರಂಟಿ ಯೋಜನೆ ಮಹಿಳೆಯರಿಗೋಸ್ಕರ ಬಿಟ್ಟಿರುವಂತಹ ಗೃಹಲಕ್ಷ್ಮಿ ಯೋಜನೆಯನ್ನ ಹೇಗೆ ಕ್ಯಾನ್ಸಲ್ ಮಾಡುತ್ತೆ ಸ್ನೇಹಿತರೆ? ಇದನ್ನ ನೀವೇ ಯೋಚನೆ ಮಾಡ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ gruhalakshmi Yojana ಅನ್ನೋದು ಕ್ಯಾನ್ಸಲ್ ಆಗಲ್ಲ. ಇಲ್ಲಿ ಯಾವ ಯಾವ ಮಹಿಳೆಯರಿಗೆ gruhalakshmi Yojana ಹಣದ ಬೆನಿಫಿಟ್ ಪ್ರತಿ ತಿಂಗಳು 2,000 ರೂಪಾಯಿ ಸಿಗ್ತಾ ಇತ್ತು, ಇದು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ. ಪ್ರತಿಯೊಬ್ಬರಿಗೂ ಕೂಡ uchitha 2000 ಹಣ ಸಿಗತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಹೊಸ ಕಾನೂನು ಏನಂತ ಅಂದ್ರೆ ಇಲ್ಲಿ ನೀತಿ ಸಮಿತಿ ಜಾರಿಗೆ ಬಂದಿರೋದ್ರಿಂದ ಸ್ವಲ್ಪ ಡಿಲೇ ಆಗಿದೆ. ಅದನ್ನ ಹೊರತುಪಡಿಸಿ ಈಗ ನಮ್ಮ ಕಡೆಯಿಂದ ನಾವು ಟ್ರೆಜರಿಯಿಂದ DBT ಮುಖಾಂತರವಾಗಿ ಹಣವನ್ನ ವರ್ಗಾವಣೆ ಮಾಡ್ಬಿಟ್ಟಿದೀವಿ ಗೃಹಲಕ್ಷ್ಮಿ ಯೋಜನೆಗೆ. ಹಣವನ್ನ ರಿಲೀಸ್ ಮಾಡಿದೀವಿ. ಇದೇ ತಿಂಗಳು ನಿಮ್ಮ ಖಾತೆಗೆ 4,000 ಹಣ ಜಮಾ ಆಗತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈ 15ನೇ ತಾರೀಕಿಗೆ gruhalakshmi Yojana 11ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾರೆ. ಹಾಗೇನೆ 12ನೇ ಕಂತಿನ ಹಣವನ್ನ 15ನೇ ತಾರೀಕಿನ ನಂತರ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಮೇ ಬಿ 1 ಮತ್ತೆ ನಿಮ್ಗೆ 11 ಮತ್ತೆ 12ನೇ ಕಂತಿನ ಹಣ ಒಟ್ಟಿಗೆ 4,000 ಜಮಾ ಆಗ್ಬೋದು. ಅಥವಾ ಒಂದು 2 ಡೇಸ್ ಗ್ಯಾಪ್ ಅಲ್ಲಿ ನಿಮ್ಗೆ ಒಟ್ಟಿಗೆ 4,000 ಇದೇ ತಿಂಗಳಲ್ಲಿ ಸಿಗತ್ತೆ ಅನ್ನೋದು ಒಂದು ಭರ್ಜರಿ ಗುಡ್ ನ್ಯೂಸ್ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ gruhalakshmi Yojana cancel ಆಗಲ್ಲ, ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಸಿಗತ್ತೆ ಅನ್ನೋದು ಒಂದು ಕನ್ಫರ್ಮ್ ವಿಚಾರ. ನೀವು ಯಾರೋ ಹೇಳಿರುವಂತಹ ಊಹಾಪೋಹಗಳನ್ನ ನಂಬಲಿಕ್ಕೆ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ gruhalakshmi Yojana ಅನ್ನೋದು ಯಾರಿಗೂ ಕೂಡ ಕ್ಯಾನ್ಸಲ್ ಆಗಲ್ಲ. ಈಗಾಗಲೇ ಯಾರೆಲ್ಲ gruhalakshmi Yojana ಹಣವನ್ನ ಪಡ್ಕೊಂತಾ ಇದ್ದೀರಲ್ವಾ, ಅವರಿಗೆಲ್ಲರಿಗೂ ಕೂಡ ಉಚಿತ gruhalakshmi Yojana ಹಣ ಸಿಕ್ಕೇ ಸಿಗತ್ತೆ. ಇದೊಂದು ಗುಡ್ ನ್ಯೂಸ್ ಸ್ನೇಹಿತರೆ. ಇದು ನಿಮ್ಮ ಅಭಿಪ್ರಾಯ. ಯಾಕಂದ್ರೆ ತುಂಬಾ ಜನ ಬರಲ್ಲ ಅಂತ ಅನ್ಕೊಂಡಿದ್ದಾರೆ, ಕೆಲವೊಂದಿಷ್ಟು ಜನ ಬರತ್ತೆ ಅನ್ಕೊಂಡಿದ್ದಾರೆ. ಬಂದ್ರೆ ಸಾಕಷ್ಟು ಜನರಿಗೆ ಉಪಯೋಗ ಆಗತ್ತೆ. ಎಷ್ಟೋ ಜನ 2,000 ರೂಪಾಯಿ ಅನ್ನೋದು ತುಂಬಾ ಬಿಗ್ ಅಮೌಂಟ್ ಕೆಲವರಿಗೆ. ಕೆಲವರಿಗೆ ಇದು 2,000 ರೂಪಾಯಿ ಅನ್ನೋದು ಕಮ್ಮಿ ಅಮೌಂಟ್ ಇರ್ಬೋದು, ಆದ್ರೆ ಸಾಕಷ್ಟು ಜನರಿಗೆ ಇದು 2,000 ಅನ್ನೋದು ತುಂಬಾ ದೊಡ್ಡ ಅಮೌಂಟ್ ಅಂತಾನೆ ಹೇಳ್ಬೋದು. ಇದರಿಂದ ಸೊ ಯಾವುದೇ ಕಾರಣಕ್ಕೂ 2,000 ರೂಪಾಯಿ ಕ್ಯಾನ್ಸಲ್ ಆಗಲ್ಲ. ನೀವು ಕೂಡ ನಿಮ್ಗೆ 2,000 ರೂಪಾಯಿ ಬೇಕು ಅಂದ್ರೆ ದಯವಿಟ್ಟು ಬೇಕು ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ತುಂಬಾ ಜನ 2,000 ರೂಪಾಯಿ ನಮ್ಗೆ ಸಿಗೋದೇ ಬೇಡ, ದಯವಿಟ್ಟು ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳೋರೆ ತುಂಬಾ ಜನ ಇದ್ದಾರೆ. ಆ ಕಾರಣದಿಂದ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಬೇಕಿದ್ರೆ ದಯವಿಟ್ಟು ಬೇಕು ಅಂತ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೇನೆ ಇನ್ನೊಂದು ವಿಚಾರವನ್ನ ಹೇಳ್ಬೇಕಿಲ್ಲಿ. ಸೊ ತುಂಬಾ ಜನರ BPL ration card ಏನಿದೆ ಅದು ಕೂಡ ಕ್ಯಾನ್ಸಲ್ ಆಗತ್ತೆ ಅಂತ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಯಾರ ಮನೇಲಿ ವೈಟ್ ಬೋರ್ಡ್ ಕಾರ್ ಇರುತ್ತೆ ಅಂದ್ರೆ, ಈಗ ಕಾರ್ ಪ್ರತಿಯೊಬ್ಬರ ಮನೇಲೂ ಇಟ್ಕೊಂಡಿರ್ತಾರೆ, ತುಂಬಾ ಜನ ಮನೇಲಿ ಕಾರ್ ಇದೆ. ಸೊ ಯಾರ ಮನೇಲಿ ನಂಬರ್ ಪ್ಲೇಟ್ ವೈಟ್ ಬೋರ್ಡ್ ಇರುತ್ತಲ್ವಾ, ಆ ಕಾರ್ ಇದ್ದವರಿಗೆ BPL ration card cancel ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಯಾರ ಮನೆಯಲ್ಲಿ 3 ಎಕರೆಕ್ಕಿಂತ ಹೆಚ್ಚು ಕೃಷಿ ಭೂಮಿಯನ್ನ ಹೊಂದಿರ್ತಾರೋ, ಹಾಗೆ ಸ್ವಂತ ಟ್ಯಾಕ್ಟ್ರಿಯನ್ನ ಹೊಂದಿರ್ತಾರೋ, ಹಾಗೆ JCBಯನ್ನ ಹೊಂದಿರ್ತಾರೋ ಅವರಿಗೂ ಕೂಡ BPL ration card cancel ಆಗತ್ತೆ. ಅದರ ಜೊತೆಗೆ ಸೊ ನೀವು 1000 ಸ್ಕ್ವೇರ್ ಫೀಟ್ಗಿಂತ ಹೆಚ್ಚಿನದಾಗಿ ನಿಮ್ಮ ಮನೆ ಇದ್ರೆ, ಈಗ ಸ್ವಂತ ಮನೆಯನ್ನ ಕಟ್ಕೊಂಡಿರ್ತಾರಲ್ಲ ಆ ತರ ಏನಾದ್ರು ಇದ್ರೆ ಅವರಿಗೂ ಕೂಡ BPL ration card cancel ಆಗುತ್ತೆ. ಹಾಗೇನೆ ನೀವೇನಾದ್ರೂ ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದು BPL ration card ನ ಯೂಸ್ ಮಾಡ್ಕೊಂತ ಇದ್ರೆ ಅವರಿಗೂ ಕೂಡ ಸೊ ಈ BPL ration card ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಸ್ವತಃ ಸಿದ್ದರಾಮಯ್ಯ ಸರ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆಗ ನಿಮ್ಗೆ annabhaagyayojane ಹಣ ಆಗಿರ್ಬೋದು, gruhalakshmiyojane ಹಣ ಆಗಿರ್ಬೋದು, ಯಾವುದು ಕೂಡ ಸಿಗೋದಿಲ್ಲ. ಬಟ್ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನೀವೇ ತಿಳಿಸ್ಕೊಡ್ಬೇಕು. ಇಲ್ಲಿ ಗೌರ್ಮೆಂಟ್ ಜಾಬ್ ಇರೋರಿಗೆ ಖಂಡಿತವಾಗ್ಲೂ ಕೊಡದೇ ಇರೋದು ಒಂದು ನ್ಯಾಯವಾದ ಪರ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಎಷ್ಟೋ ಜನಕ್ಕೆ ನೀವು ನೋಡ್ತಾ ಇರ್ಬೋದು, ಕೃಷಿಯನ್ನ ಹೊಂದಿರೋರು ಸ್ವಂತಹ ಟ್ಯಾಕ್ಟ್ರಿಯನ್ನ ಹೊಂದಿರ್ತಾರೆ. ಯಾಕಂದ್ರೆ ಅದನ್ನ ಬಾಡಿಗೆ ಕಟ್ಟಕ್ಕಾಗಲ್ಲ ಅಥವಾ ಸರಿಯಾದ ಟೈಮಲ್ಲಿ ಉಳುಮೆ ಮಾಡ್ಲಿಕ್ಕೆ ಟ್ಯಾಕ್ಟ್ರಿಗಳು ಬಾಡಿಗೆಗೆ ಸಿಗದೆ ಇರೋ ಕಾರಣಕ್ಕೋಸ್ಕರ ಸತತವಾಗಿ ಸಾಕಷ್ಟು ಜನ ಕೃಷಿಕರು ಸ್ವಂತ ಟ್ಯಾಕ್ಟ್ರಿಗಳನ್ನ ಹೊಂದಿರ್ತಾರೆ. ಬಟ್ ಯಾವ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಈ ರೂಲ್ಸ್ ಅನ್ನ ಮಾಡಿದಾರೋ ಗೊತ್ತಿಲ್ಲ. ಅದರ ಜೊತೆಗೆ ಸ್ನೇಹಿತರೆ ಇನ್ನೊಂದು ರೂಲ್ಸ್ ಅನ್ನ ನೀವು ಕೇಳಬೇಕು. ಸೊ ಇಷ್ಟು ರೂಲ್ಸ್ಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿರೋದ್ರ ಜೊತೆಗೆ ನೀವು ನೋಡ್ಬೋದು. ಸೊ ಯಾರು ಹೊರಗಡೆಯಲ್ಲಿ ಈಗ ನೋಡ್ಬೋದು ದೊಡ್ಡ ದೊಡ್ಡ ಫ್ಲಾಟ್ ಗಳನ್ನ ಹೊಂದಿರುವಂತದ್ದು, ಇಂಥವರ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗತ್ತೆ ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಹೇಳಿದ್ದಾರೆ. ಸೊ ಇದು ನಿಮ್ಗೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನೀವೇ ಸ್ಪಷ್ಟೀಕರಣವನ್ನ ಮಾಡಬೇಕು. ಯಾಕಂದ್ರೆ ಪ್ರತಿಯೊಬ್ಬರು ಮನೆಯಲ್ಲೂ ಕಾರ್ಗಳನ್ನ ಇಟ್ಕೊಂಡಿರ್ತಾರೆ, ಅವರ ಸ್ವಂತ ಖರ್ಚಿಗಾಗಿರ್ಬೋದು ಅಥವಾ ಸ್ವಂತ ಕೆಲಸಗಳಿಗೆ ಉಪಯೋಗ ಆಗತ್ತೆ ಅಂತ ಹೇಳಿ. ಬಟ್ ಅಂತವರ ರೇಷನ್ ಕಾರ್ಡ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೇನೆ ಯಾರೆಲ್ಲ ಫೇಕ್ ಆಗಿ ರೇಷನ್ ಕಾರ್ಡ್ ಅನ್ನ ಕ್ರಿಯೇಟ್ ಮಾಡಿಸ್ಕೊಂಡು ಗೃಹಲಕ್ಷ್ಮಿ ಇರ್ಬೋದು, ಬೇರೆ ಬೇರೆ ಯೋಜನೆಗಳನ್ನ ಹಣವನ್ನ ಪಡ್ಕೊಂತ ಇದ್ದೀರೋ ಅಂತವರದ್ದು ಕೂಡ ಕ್ಯಾನ್ಸಲ್ ಆಗುತ್ತೆ. ಇದು ಸರ್ಕಾರದಿಂದ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್. ಯಾರೆಲ್ಲ gruhalakshmiyojane ಹಣಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ, ಖಂಡಿತ ನಿಮ್ಗೆ ಹಣ ಸಿಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೆ ಸಪೋರ್ಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಇಡೀ ವಿಡಿಯೋನ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.